Belthangady ತಾಲೂಕಿನ ಬೆಳಾಲು ಅನಂತೋಡಿಯ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದೆ. ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ಅನುವಂಶಿಕ ಮುಕ್ತೇಸರರಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಶ್ರೀಮತಿ ಹೇಮಾವತಿ ವಿ ಹೆಗ್ಗಡೆಯವರ ಘನ ಉಪಸ್ಥಿತಿಯಲ್ಲಿ ಉಜಿರೆ ಶ್ರೀ ಶರತ್ ಕೃಷ್ಣ ಪಡ್ವೆಟ್ ನಾಯರ ಮಾರ್ಗದರ್ಶನದಲ್ಲಿ ಬ್ರಹ್ಮಶ್ರೀ ವೇದಮೂರ್ತಿ ನೀಲೇಶ್ವರ ಮಾಧವ ತಂತ್ರಿಗಳ ಹಿರಿತನದಲ್ಲಿ ಬ್ರಹ್ಮಶ್ರೀ ವೇದಮೂರ್ತಿ ನೀಲೇಶ್ವರ ಅಲಂಬಾಡಿ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಇಂದು ಮತ್ತು ನಾಳೆ ಕ್ಷೇತ್ರದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ಹಾಗೂ ಪರಿವಾರ ದೈವಗಳ ನರ್ತನ ಸೇವೆ ನಡೆಯಲಿದೆ. ಇಂದು ಊರ ಭಕ್ತಾದಿಗಳಿಂದ ಹಸಿರು ಹೊರಕಾಣಿಕೆಯು ಕ್ಷೇತ್ರಕ್ಕೆ ಸಮರ್ಪಣೆಯಾಗಿದ್ದು, ಬೆಳಾಲು ಪೇಟೆಯಿಂದ ಭವ್ಯ ಮೆರವಣಿಗೆ ಮೂಲಕ ಹೊರಕಾಣಿಕೆ ಸಾಗಿ ಬಂದಿದೆ. ಬಳಿಕ ಭಜನಾ ಕಾರ್ಯಕ್ರಮ ನಡೆದು ಶ್ರೀ ದೇವರಿಗೆ ಪಂಚಾಮೃತ ಅಭಿಷೇಕ, ಪವಮಾನ ಕಲಶಾಭಿಷೇಕ, ಪ್ರಸನ್ನ ಪೂಜೆ, ಶ್ರೀ ನಾಗದೇವರಿಗೆ ಕಲಶಾಭಿಷೇಕ, ತನು ಅರ್ಪಣೆ, ಪರಿವಾರ ದೈವಗಳಿಗೆ ಕಲಶಾಭಿಷೇಕ, ಪರ್ವ ತಂಬಿಲ ನಡೆದಿದೆ. ಮಧ್ಯಾಹ್ನ ಶ್ರೀದೇವರಿಗೆ ಮಹಾಪೂಜೆ ನಡೆದು ಪ್ರಸಾದ ವಿತರಿಸಲಾಯಿತು. ಶ್ರೀ ಕ್ಷೇತ್ರದ ಭಕ್ತರಿಂದ ಪುಷ್ಪ ಕನ್ನಡಿ, ಘಂಟೆ ಮತ್ತು ಪರಿವಾರ ದೈವಕ್ಕೆ ಗಗ್ಗರ ಭಕ್ತಿಯಿಂದ ಸಮರ್ಪಿಸಲಾಗಿದೆ. ಇನ್ನು ಇಂದು ರಾತ್ರಿ ಕ್ಷೇತ್ರದಲ್ಲಿ ಶಿವದೂತೆ ಗುಳಿಗೆ ನಾಟಕ ನಡೆಯಲಿದೆ.
కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయుడువాడు.
ಅನಂತ ಪದ್ಮನಾಭ ದೇವಸ್ಥಾನ ಅನಂತೋಡಿ ಬೆಳಾಲು ಇಲ್ಲಿಯ ವಾರ್ಷಿಕ ಜಾತ್ರಾ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಇದರ ಚರಿತ್ರೆಯನ್ನು ಸುರಿಗೆ ನಾವು ಹೇಳೋದಾದರೆ ಸಾಧಾರಣ ಒಂದು ಐನೂರು ಆರುನೂರು ವರ್ಷದ ಇತಿಹಾಸವೂ ಈ ಕ್ಷೇತ್ರಕ್ಕಿದೆ. ಹಾಗೆಯೇ ಅನಾದಿ ಕಾಲದಿಂದ ಇದು ಯಾರಿಂದ ನಾಶವಾಯಿತು ಅಂತೇಳಿ ನಮಗೆ ತಿಳಿದಿಲ್ಲ. ಆದರೆ ಒಂದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ವರ್ಷದ ಹಿಂದೆ ಈ ದೇವಸ್ಥಾನ ಅಲ್ಲಿಯ ತನಕ ಪೂಜೆ ನಡೀತಾ ಇತ್ತು. ಮತ್ತು ಯಾವುದೋ ಒಂದು ಕಾರಣದಿಂದ ಈ ದೇವಸ್ಥಾನವನ್ನು ಧ್ವಂಸಗೊಳಿಸಿದ್ದಾರೆ ಅನ್ನುವಂಥದ್ದು ವಿಚಾರ ತಿಳಿದು ಬಂದಿದೆ.
ಏನೊಂದು ನಲವತ್ತೈದು ವರ್ಷದ ಮುಂಚೆ ಏನೊಂದು ಈ ಕ್ಷೇತ್ರದ ಪರಿಸರದ ಸ ಸದ್ಭಕ್ತ ಬಾಂಧವರೆಲ್ಲ ಸೇರಿಕೊಂಡು ಜೀರ್ಣೋದ್ಧಾರ ಮಾಡುವ ಅನ್ನುವಂತಹ ವಿಷಯಕ್ಕೆ ಇಳಿದಂತಹ ಸಂದರ್ಭದಲ್ಲಿ ದೇವಸ್ಥಾನದ ಕುರುಹು ಎಲ್ಲ ಕಂಡಿತ್ತು. ಆದರೆ ದೇವರ ಮೂರ್ತಿಯೇ ಕಾಣಲಿಲ್ಲ. ಏನಂತ ಹೇಳಿದ್ರೆ ದೇವರ ಮೂರ್ತಿಯನ್ನೆಲ್ಲ ತುಂಡು ಮಾಡಲಾಗಿತ್ತು. ಆವಾಗ ಅಲ್ಲಿ ಪೂಜೆಗೆ ಅಂತೇಳಿ ನಮ್ಮ ಆಲೋಚನೆ ಏನು ಅಂತ ಕೇಳಿದ್ರೆ, ಅಲ್ಲಿ ನೋಡಿದಾಗ ಒಂದು ಶಿವಲಿಂಗದ ಥರ ಒಂದು ಕಲ್ಲನ್ನು ಇಟ್ಟಿದ್ರು. ಅದು ನಮಗೆ ನೋಡಿದಾಗ ಏನಂತ ಕೇಳಿದ್ರೆ ಇದು ಶಿವ ದೇವಸ್ಥಾನ ಶಿವ ದೇವಸ್ಥಾನ ಅನ್ನುವಂತಹ ಭಾವನೆ ನಮಗೆ ಬರ್ತಿತ್ತು. ಇಲ್ಲೆಲ್ಲ ಮರಮಟ್ಟುಗಳೆಲ್ಲ ಬೆಳೆದಿತ್ತು. ಅಂತಹ ಸಂದರ್ಭದಲ್ಲಿ ಆ ನಲವತ್ತೈ ನಲವತ್ತೈದು ವರ್ಷದ ಹಿಂದೆ ಪ್ರಶ್ನಾ ಮಾರ್ಗವನ್ನು ಇಡುವಂತಹ ಸಂದರ್ಭದಲ್ಲಿ ಶಿವಲಿಂಗವನ್ನು ನೋಡಿ ಅಂದಿನ ಜೋಯಿಸರು ಏನೊಂದು ಇದು ಅನಂತೇಶ್ವರ ಅಂತೇಳಿ ಹೆಸರನ್ನು ನಾಮನ್ನು ಕೊಟ್ಟು ಹೋದರು. ಅವತ್ತಿನಿಂದ ಅನಂತೇಶ್ವರ ಭಜನಾ ಮಂಡಳಿ ಹುಟ್ಟಿಕೊಂಡು ಈ ಕ್ಷೇತ್ರದ ಪಕ್ಕದಲ್ಲೇ ಭಜನಾ ಮಂದಿರವನ್ನು ನಿರ್ಮಾಣ ಮಾಡಿಕೊಂಡು ಈ ದೇವಸ್ಥಾನ ಆಗಬೇಕು ಅನ್ನೋಂತಹ ಉದ್ದೇಶ ಇಟ್ಕೊಂಡು ಆ ಭಜನಾ ಮಂಡಳಿ ಹುಟ್ಟಿಕೊಂಡಿತು. ಹಾಗೆ ಭಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ರು. ಕ್ಷೇತ್ರಕ್ಕೆ ಏನೊಂದು ಜೀರ್ಣೋದ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಒಂದೊಂದು ಅವಘಡಗಳು ಬಂದು ಅಲ್ಲಿಗೆ ನಿಂತು ಹೋಯಿತು. ಆಮೇಲೆ ಇತ್ತೀಚೆಗೆ ಒಂದು ಎಂಟು ವರ್ಷದ ಹಿಂದೆ ಆ ಪ್ರಶ್ನಾ ಮಾರ್ಗವನ್ನು ಚಿಂತನೆ ಮಾಡಿದ್ವಿ. ಅದಕ್ಕಿಂತಲೂ ಪ್ರಶ್ನಾ ಮಾರ್ಗ ಚಿಂತನೆ ಮಾಡುವ ಮೊದಲು ಈ ಜಾಗದ ರೆಕಾರ್ಡು ಇದು ಹೇಗಿತ್ತು, ಪುರಾತನದ ಹಿನ್ನೆಲೆ ಏನು ಅಂತೇಳಿ ನಮಗೆ ತಿಳಿಲಿಕ್ಕೋಸ್ಕರವಾಗಿ ನಾವೆಲ್ಲ ಏನಂತ ಹೇಳಿದ್ರೆ ಒಂದು ನಲವತ್ತು ವರ್ಷದ ಪಕ್ ಹಿಂದಿನವರು, ಅಂದರೆ ನೂರಿಪ್ಪತ್ತು ವರ್ಷದ ಹಿಂದೆ ಏನಾಗಿದೆ ಅಂತೇಳಿ ನಮಗೆ ಗೊತ್ತಿಲ್ಲ. ಹಾಗೆ ರೆಕಾರ್ಡನ್ನು ಹುಡುಕ್ತಾ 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 ಹೋಗಬೇಕಾದ್ರೆ ಈ ಜಾಗ ಜೈನ ಮನೆತನದಲ್ಲಿ ಏನೊಂದು ದೇವಸ್ಥಾನ ಏನೊಂದು ಪೂಜೆಯನ್ನು ಗೊಳ್ತಾ ಇತ್ತು. ಅವರಿಗೆ ಏನೋ ಒಂದು ಮಕ್ಕಳಿಲ್ಲದ ಭಾಗ ಇದಕ್ಕೋಸ್ಕರವಾಗಿ ಈ ಕ್ಷೇತ್ರವನ್ನು ಮುನ್ನಡೆಸಲಿಕ್ಕೆ ಅಸಾಧ್ಯವಾದಂತಹ ಪಕ್ಷದಲ್ಲಿ ಈ ಜಾಗದ ಪ್ರದೇಶವನ್ನೆಲ್ಲ ಏನೊಂದು ನಮ್ಮ ರತ್ನಮಾನಸ ಸಿದ್ಧವನ ಟ್ರಸ್ಟಿಗೆ ದಾನ ರೂಪವಾಗಿ ಕೊಡ್ತಾ ಇದೆ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ನಮಗೆ ಮಂಜೆ ಹೆಗ್ಡೆಯವರ ಹೆಸರಿನಲ್ಲಿ ಈ ಮೂಲ ದಾಖಲೆ ಸಿಕ್ಕಿತು. ಆಮೇಲೆ ರತ್ನವರ್ಮ ಹೆಗ್ಡರು, ಹಾಗೆ ಇವಾಗ ಏನೊಂದು ವೀರೇಂದ್ರ ಹೆಗ್ಡೆಯವರ ಆ ಈ ಜಾಗವೆಲ್ಲ ಈ ದೇವಸ್ಥಾನವೆಲ್ಲ ಅವರ ಕೈಯಲ್ಲಿದೆ. ಇಲ್ಲಿಯ ಆ ಆಡಳಿತ ಮುಕ್ತೆ ಆನುವಂಶಿಕ ಆಡಳಿತ ಮುಕ್ತೇಸರು ಯಾರಂತ ಕೇಳಿದ್ರೆ ಹೆಗ್ಗಡೆ ಮನೆತನ ಧರ್ಮಸ್ಥಳ. ಅವರ ಪರವಾಗಿ ನಮ್ಮ ಜೀವೇಂದ್ರ ಕುಮಾರ್ ಜೈನ್ ಬೆಳಾಲ್ಗೊತ್ತು ಇವರು ಈ ಕ್ಷೇತ್ರವನ್ನು ಸದ್ಯ ಪರಿಸ್ಥಿತಿಯಲ್ಲಿ ಏನೊಂದು ಅವರೊಂದು ಆಶೀರ್ವಾದದಿಂದ ಮುನ್ನಡೆಸ್ತಾ ಇದ್ದಾರೆ. ಹಾಗೆ ನಾವು ಪ್ರಶ್ನಾ ಮಾರ್ಗ ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ಆ ರೆಕಾರ್ಡನ್ನು ತೆಗೆಯುವಂತಹ ಸಂದರ್ಭದಲ್ಲಿ ಅದರಲ್ಲಿ ವಿಷ್ಣು ದೇವಸ್ಥಾನ ಅನ್ನುವಂತಹ ಉಲ್ಲೇಖವೂ ನಮಗೆ ಕಂಡಿತು. ಹಾಗೆ ನಾವು ಈ ಪ್ರದೇಶವನ್ನು ಸ್ವಚ್ಛ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಈ ತೀರ್ಥ ಮಂಟಪದ ಮುಂಭಾಗದಲ್ಲಿ ತುಂಡು ತುಂಡಾದಂತಹ ಮೂರ್ತಿಯು ನಮಗೆ ಕಾಣಲಿಕ್ಕೆ ಸಿಕ್ಕಿತು. ಹಾಗಾಗಿ ಇದು ವಿಷ್ಣು ದೇವಸ್ಥಾನ ಅಂತದ್ದು ನಮಗೆ ದೃಢ ನಿರ್ಧಾರ ಆಯಿತು. ಆ ವಿಷ್ಣು ದೇವಸ್ಥಾನ ಅಂತ ಹೇಳ್ಬೇಕಾದ್ರೆ ಇನ್ನೊಂದ್ಸಲ ಪುನರ್ಜನ್ಮ ಅಂತ ಹೇಳಿ ಲೆಕ್ಕ. ಒಂದು ದೇವಸ್ಥಾನ ಎಲ್ಲ ಧ್ವಂಸ ಆದ ಮೇಲೆ ನಾವು ಕೂಡ ನಾವು ಹುಟ್ಟಿದ ಮೇಲೆ ಪುನರಪಿ ಪುನರಪಿ ಮರಣಂ ಪುನರಪಿ ಜನನಂ ಅಂತೇಳಿ ಪುನರಪಿ ಜನನ ಆಗ್ಬೇಕಾದ್ರೆ ಒಂದು ಬೇರೆ ಹೆಸರನ್ನು ನಾಮಕರಣ ಮಾಡ್ತಾ ಇದ್ದೇವೆ. ಅಥವಾ ಏನಂತ ಹೇಳಿದ್ರೆ ಮುತ್ತಾದನ ಹೆಸರನ್ನು ನಾವು ಇಡುವಂತಹ ಪದ್ಧತಿ ಇವಾಗಲೂ ಉಂಟು. ಹಾಗಾಗಿ ವಿಷ್ಣು ದೇವರು ಅಂತೇಳಿ ನಮಗೆ ಗೊತ್ತಿತ್ತು. ಹಾಗಾಗಿ ಈ ಪ್ರಶ್ನಾ ಮಾರ್ಗ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯನ್ನು ಮಾಡಿದ್ದು ಶ್ರೀಧರ ಘೋರೆಯವರು, ಧರ್ಮ ಧರ್ಮಸ್ಥಳದ ಏನೊಂದು ಆ ಜ್ಯೋತಿಷ್ಯರು, ಅವರೇ ಈ ಕ್ಷೇತ್ರದಲ್ಲಿ ಏನೊಂದು ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟದ್ದು. ಅಂತ ಆ ಪ್ರಶ್ನೆ ಆ ಅಷ್ಟಮಂಗಲ ಪ್ರಶ್ನೆಯನ್ನು ಇಡುವಂತಹ ಸಂದರ್ಭ ಯಾವುದಂತ ಕೇಳಿದ್ರೆ ಆ ನೋಂಪಿನ ಸಂದರ್ಭ, ಅನಂತನ ಚತುರ್ದಶಿ ಅಂತೇಳಿ. ಆವಾಗ ಆ ಅವತ್ತಿನ ದಿವಸ ನಿವೃತ್ತಿ ರಾಶಿ ಇಡುವಂತಹ ಸಂದರ್ಭದಲ್ಲಿ ಆ ನೋಂಪು ಇದ್ದ ಕಾರಣವಾಗಿ ಇದಕ್ಕೆ ಅನಂತ ಪದ್ಮನಾಭ ಎನ್ನುವಂತಹ ಹೆಸರು ಸೂಕ್ತ ಅನ್ನುವಂಥದ್ದು ವಿಚಾರ ತಿಳಿದು ಬಂತು. ಆ ಅಂತಹ ಸಂದರ್ಭದಲ್ಲಿ ನಮಗೆ ಕೃಷ್ಣ ಸರ್ಪ ಪೂರ್ವಕ್ಕೆ ದನ ಮತ್ತೆ ಕರು ಪೂರ್ವಕ್ಕೆ ಹೋದಂತಹ ಸಂದರ್ಭ, ಇದು ಒಳ್ಳೆಯ ಲಕ್ಷಣ ಅನ್ನುವಂತಹ ಹೆಸರು ನಮಗೆ ಕಂಡು ಬಂತು. ಹಾಗಾಗಿ ಈ ಕ್ಷೇತ್ರವನ್ನು ಅನಂತ ಪದ್ಮನಾಭ ದೇವಸ್ಥಾನ ಅಂತೇಳಿ ಅಂದಿನಿಂದ ನಾಮಕರಣ ಮಾಡಿಕೊಂಡು ಏನೊಂದು ಪಕ್ಕದಲ್ಲೇ ಬಾಲಾಲಯನ್ನು ನಿರ್ಮಾಣ ಮಾಡಿಕೊಂಡು ಸಾಧಾರಣ ಹದಿನೆಂಟು ತಿಂಗಳ ಒಳಗಡೆ ಏನೂ ಇಲ್ಲದ, ಏನೂ ದುಡ್ಡು ಇಲ್ಲದ ಈ ಒಂದು ಜಾಗ ಪ್ರದೇಶದಲ್ಲಿ ನಾವೊಂದು ಈ ಊರಿನ ಆ ಅನಂತೋಡಿಯ ಬಯಲಿನವರೆಲ್ಲ ಶ್ರಮದಾನದಿಂದ, ತನು ಮನ ಧನ ಸಹಾಯದಿಂದ ಇಷ್ಟೆಲ್ಲ ಒಂದು ಒಳ್ಳೆ ಭವ್ಯವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.